ನಮಸ್ಕಾರ ಆತ್ಮೀಯರೇ, ನಮ್ಮ ಗ್ರಾಮ ನಮ್ಮ ಯೋಜನೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗಾಗಿ ಈ ಯೋಜನೆ ಭಾಳ ಪರಿಣಾಮಕಾರಿಯಾಗಿರುವುದು ಹಾಗೂ ಮಹತ್ವದ್ದಾಗಿದೆ. ಈ ನಮ್ಮ ಗ್ರಾಮ ನಮ್ಮ ಯೋಜನೆಯ ತಯಾರಿಕೆ ಸಂದರ್ಭದಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂತಹ ಜನವಸತಿ, ವಾರ್ಡ್ ಮತ್ತು ಗ್ರಾಮ ಸಭೆಗಳ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸ್ತಾ ಇದೆ. ಸೊ ಹಾಗಾಗಿ ಜನವಸತಿ, ವಾರ್ಡ್ ಮತ್ತು ಗ್ರಾಮ ಸಭೆಗಳ ಪಾತ್ರ ಮತ್ತು ಅದರ ಅವಶ್ಯಕತೆಗಳ ಕುರಿತಾಗಿ ಈ ಒಂದು ಅಧಿವೇಶನ ನಡೆಸ್ಕೊಡ್ತಾ ಇದ್ದೀವಿ. ಈ ಅಧಿವೇಶನ ನಡೆಸ್ಕೊಡ್ಲಿಕ್ಕೆ ನಮ್ಮೊಟ್ಟಿಗೆ ಸ್ಟುಡಿಯೋದಲ್ಲಿ ಮೈಸೂರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿ ಹಾಗೂ ಸಂಸ್ಥೆಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಶ್ರೀಯುತ ಪಿ ಎ ಗೋಪಾಲ್ರವರಿಗೆ ತಮ್ಮೆಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ ಸರ್ ತಮಗೆ.
ನಮಸ್ಕಾರ.
ಹಾಗೆ ಜನ ನಮ್ಮ ಗ್ರಾಮ ನಮ್ಮ ಯೋಜನೆಯ ಪ್ರಕ್ರಿಯೆಯಲ್ಲಿ ಈ ಮೂರು ಹಂತದ ಸಭೆಗಳ ಪ್ರಾಮುಖ್ಯತೆ, ಅದರ ಪಾತ್ರ, ಇವುಗಳ ಕುರಿತಾಗಿ ಒಂದು ಸಣ್ಣದಾದಂತಹ ಒಂದು ವಿವರವನ್ನು ತಾವು ನೀಡಬೇಕಂತೇಳಿ ತಮ್ಮಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರದ ಮುಖಾಂತರ ಗ್ರಾಮೀಣ ಜನತೆಯ ಅಭಿವೃದ್ಧಿ ಮತ್ತು ಅವರ ಸುಸ್ಥಿರ ಬದುಕಿಗಾಗಿ ಪ್ರತಿಯೊಂದು ಇಲಾಖೆಯೂ ಸಹ ತನ್ನದೇ ಆದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದೆಲ್ಲ ತಮಗೆಲ್ಲ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಅವುಗಳನ್ನು ಅನುಷ್ಠಾನ ಮಾಡುವಂತಹ ಜವಾಬ್ದಾರಿ ಆಯಾ ಇಲಾಖೆಗಳಿಗೆ ಸರ್ಕಾರ ಆದೇಶ ಮತ್ತು ಸುತ್ತೋಲೆಗಳನ್ನು ನೀಡಿದ್ದರೂ ಸಹ ಗ್ರಾಮ ಪಂಚಾಯತಿಯನ್ನು ಕೇಂದ್ರ ಸ್ಥಾನದಲ್ಲಿಟ್ಟು ಗ್ರಾಮ ಪಂಚಾಯತಿಯ ಗ್ರಾಮ ಪಂಚಾಯತಿಯನ್ನು ಕೇಂದ್ರ ಕೇಂದ್ರ ಸ್ಥಳವಾಗಿ ಇಟ್ಟುಕೊಂಡು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಹಂತದಲ್ಲಿ ತಮಗೆಲ್ಲ ಗೊತ್ತಿದೆ, ಸರ್ಕಾರದಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಇಲಾಖೆಗಳು ಈ ಸರ್ಕಾರದಲ್ಲಿ ಇದ್ದರೂ ಸಹ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಸರ್ಕಾರಿ ಕಚೇರಿ ಅಂತ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಕಾರ್ಯಾಲಯ. ಗ್ರಾಮ ಪಂಚಾಯತಿ ಕಾರ್ಯಾಲಯದ ಮುಖಾಂತರ ಸರ್ಕಾರದ ಎಲ್ಲ ಇಲಾಖಾ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಹಮ್ಮಿಕೊಂಡಿರೋ ತಮಗೆ ತಮಗೆಲ್ಲ ಗೊತ್ತಿದೆ. ಅದಕ್ಕೆ ಪೂರಕವಾಗಿ ನಾನು ಕೆಲವೊಂದು ವಿಷಯಗಳನ್ನು ವಾಸ್ತವವಾಗಿ ತಮ್ಮ ಮುಂದೆ ಇಡೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಭಾಳಷ್ಟು ಗ್ರಾಮ ಸಭೆಗಳಿಗೆ, ಜಮಾಬಂದಿ ಮತ್ತು ವಾರ್ಡ್ ಸಭೆಗಳಿಗೆ ನಾನೇ ಖುದ್ದಾಗಿ ಹಾಜರಾಗಿದ್ದೀನಿ. ಅಲ್ಲಿ ಏನಾಗುತ್ತೆ ಅಂತ ಅಂದರೆ, ಪ್ರಮುಖವಾಗಿ ಗ್ರಾಮ ಪಂಚಾಯತಿಗಷ್ಟೇ ಸೀಮಿತವಾದಂತಹ ಕೆಲಸ ಕಾರ್ಯಗಳನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಇರ್ಬೋದು, ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಷ್ಟನ್ನೇ ಮಾಡೋಕ್ಕೆ ಕ್ರಮ ವಹಿಸುತ್ತೆ. ಅದು ಖಂಡಿತ ತಪ್ಪು. ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಒಂದು ಏಜೆನ್ಸಿಯಾಗಿ ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸಬೇಕೇ ವಿನಃ ತನ್ನದೇ ಆದ ಕೆಲಸ, ನನಗೆ ಗ್ರಾಮ ಪಂಚ ಪಂಚಾಯತ್ ರಾಜ್ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಕೆಲಸ ಇಷ್ಟೇ ನಾನು ಮಾಡೋದು ಅಂತಂತೇಳಿ ಗ್ರಾಮ ಪಂಚಾಯತಿ ಸುಮ್ಮನೆ ಕೂರಕ್ಕೆ ಬರೋದಿಲ್ಲ. ಮತ್ತು ಯೋಜನೆಗಳ ಅನುಷ್ಠಾನದಲ್ಲಿ ಮತ್ತು ಕಾರ್ಯಕ್ರಮಗಳ ಅನುಷ್ಠಾನದಲ್ಲಿ ನಾನು ನನ್ನ ಗಮನಕ್ಕೆ ಬಂದಿರತಕ್ಕಂಥ ಪ್ರಕಾರ ಹೇಳ್ಬೇಕು ಅಂತಂತಂದರೆ, ಅತಿ ಮುಖ್ಯವಾಗಿ ಗ್ರಾಮ ಸಭೆಯಲ್ಲಿ ಮತ್ತು ವಾರ್ಡ್ ಸಭೆ ಇರ್ಬೋದು, ಇವೆಲ್ಲವುಗಳಲ್ಲಿ ಬರೀ ಫಲಾನುಭವಿಗಳ ಆಯ್ಕೆಗಷ್ಟೇ ಸೀಮಿತ ಆಗಿರ್ತಕ್ಕಂಥ ಸಭೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನನಗೆ ಕಂಡುಬಂದಿದೆ. ಅದು ಗ್ರಾಮ ಸಭೆಗಳಲ್ಲಿ ಮತ್ತು ಜನವಸತಿ ಸಭೆ ಇರ್ಬೋದು, ಮತ್ತು ಇತ್ತೀಚೆಗೆ ಈಗ ಒಂದು ನಮ್ಮ ಕಾಯ್ದೆ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಸರ್ಕಾರ, ಘನತೆವೆತ್ತ ಸರ್ಕಾರ ಅನುಷ್ಠಾನ ಮಾಡ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಅದರ ಪ್ರಕಾರ ಈಗ ನಾವು ಅತಿ ಮುಖ್ಯವಾಗಿ ಜನವಸತಿ ಸಭೆ ಮತ್ತು ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಈ ಮೂರನ್ನು ಮಾಡಿಕೊಂಡು ಆ ಜನರ ಬೇಡಿಕೆ ಏನಿದೆ, ಆ ಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಪೂರಕವಾಗಿ ಯಾವ್ಯಾವ ವಿಷಯಗಳನ್ನಲ್ಲಿ ಚರ್ಚೆ ಮಾಡ್ತಾರೆ, ಅವುಗಳೆಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಗ್ರಾಮ ಪಂಚಾಯತಿಯ ಸಭೆ ಮುಂದೆ ಮಂಡಿಸಿ ಅವುಗಳನ್ನು ಅಂತಿಮವಾಗಿ ಆಯ್ಕೆ ಮಾಡ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನೀವು ಆಲೋಚನೆ ಮಾಡೋಕ್ಕೆ ನಾವು ಆಲೋಚನೆ ಮಾಡೋಕ್ಕೆ ಹೋದಾಗ ಬರೀ ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದಾಗಲಿ, ಇಲ್ಲ ಗ್ರಾಮ ಪಂಚಾಯತಿಗೆ ಇನ್ನಿತರ ಯೋಜನೆಗಳಲ್ಲಿ ಯೋಜನೆಗಳಡಿಯಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಅನುದಾನಕ್ಕೆ ಯೋಜನೆ ಮತ್ತು ಕಾರ್ಯಕ್ರಮಗಳನ್ನು ಆಯ್ಕೆ ಮಾಡತಕ್ಕಂಥದ್ದಕ್ಕಷ್ಟಕ್ಕೆ ಸೀಮಿತಗೊಳ್ಳದೆ ವಿವಿಧ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾದ ಕೆಲಸ ಗ್ರಾಮ ಸಭೆಯಲ್ಲಿ. ತದನಂತರ ತಾವು ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಿನ ಪ್ರಸ್ತುತ ಕಾಯ್ದೆಯಡಿ ಗ್ರಾಮ ಪಂಚಾಯತಿ ಮೂರು ಸಭೆಗಳಲ್ಲಿ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಕ್ರಿಯೆಗಳನ್ನು ಗ್ರಾಮ ಪಂಚಾಯತಿಯ ಸಭೆ ಸಾಮಾನ್ಯ ಸಭೆ ಮುಂದೆ ಮಂಡಿಸಿ ಆಯ್ಕೆ ಮಾಡಬೇಕು ಅಂತ ಪ್ರಮೇಯ ಬಂದಾಗ ಅಲ್ಲಿ ಜನಪ್ರತಿನಿಧಿಗಳಿಗೆ ಹೆಚ್ಚಿನ ರೀತಿಯ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಸಹ ಭಾಳ ಪ್ರಮುಖವಾಗಿ ಜನರ ಬೇಡಿಕೆ ಏನಿದೆ, ಜನಗಳಿಗೆ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡೋದಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಿ ಅದರಿಂದ ಫಲಪ್ರದ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಸಹ ಆಲೋಚನೆ ಮಾಡಬೇಕಾಗುತ್ತೆ. ಇದಕ್ಕೆ ಇನ್ನೊಂದು ನಾನು ಪೂರಕವಾದ ಒಂದು ಅಂಶ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಗ್ರಾಮ ಪಂಚಾಯಿತಿ ಸಭೆ ಇಲ್ಲ ವಾರ್ಡ್ ಸಭೆ ಇಲ್ಲ ಗ್ರಾಮ ಸಭೆ ಆಗುತ್ತೆ ಅಂತಂತಂದರೆ ನನಗೆ ನೇರವಾಗಿ ದೂರುಗಳು ಬರುತ್ತೆ, ಜನಪ್ರತಿನಿಧಿಗಳಿಂದಲೇ ದೂರು ಬರುತ್ತೆ. ಅಲ್ಲಿ ಯಾರೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸೋದಿಲ್ಲ ಸರ್, ಅದರಿಂದ ಗ್ರಾಮ ಸಭೆಯನ್ನು ಮುಂದೂಡ್ತಾ ಇದ್ದೀವಿ, ಪಿ ಡಿ ಒ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಅದರಿಂದ ಸಮಸ್ಯೆ ಆಗಿದೆ ಅಂತಂತ ಹೇಳಿ ಹೇಳ್ತಾರೆ. ಗ್ರಾಮ ಸಭೆ ಅಂತಂತಂದರೆ ತಾಲೂಕು ಮಟ್ಟದ ಅಧಿಕಾರಿ ಒಬ್ಬ ನೋಡಲ್ ಅಧಿಕಾರಿ ಆಗಿರ್ಬಹುದು ಅಷ್ಟೇ. ಆದರೆ ನಿಜವಾದ ಗ್ರಾಮ ಸಭೆ ಅಂತಂದರೆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ಇಲಾಖಾ ಮಟ್ಟದ ಎಲ್ಲ ಇಲಾಖಾ ಅಧಿಕಾರಿಗಳನ್ನು ಗ್ರಾಮ ಪಂಚಾಯತಿಯ ಸಭೆಗೆ ಹಾಜರಾಗುವಂಥ ಕೆಲಸ ಮಾಡಬೇಕು. ಅದು ಭಾಳ ಪ್ರಮುಖವಾದದ್ದು. ಅವನೊಬ್ಬ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಬ್ಬ ರೆವಿನ್ಯೂ ಅಧಿಕಾರಿಯಿಂದ ಹಿಡಿದು ಹೆಡ್ ಮಾಸ್ಟರ್ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತ ಇರ್ಬೋದು, ಅಂಗನವಾಡಿ ಸೂಪರ್ವೈಸರ್ ಇರ್ಬೋದು, ಪಿ ಎಚ್ ಸಿ ಇದ್ದ ಕಡೆ ಅಲ್ಲಿ ಡಾಕ್ಟ್ರ್ ಇರ್ಬೋದು, ಇಲ್ಲ ಎ ಎನ್ ಎಮ್ಸ್ ಇರ್ಬೋದು, ಮತ್ತು ಅಗ್ರಿ ಕೃಷಿ ಇಲಾಖೆಯಿಂದ ಅಗ್ರಿಕಲ್ಚರ್ ಅಸಿಸ್ಟೆಂಟ್ ಇರ್ಬೋದು. ಇವರೆಲ್ಲರನ್ನೂ ಗ್ರಾಮ ಗ್ರಾಮ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗೆ ಅಟೆಂಡ್ ಆಗುವಂಥ ಕೆಲಸ ಮಾಡಿದ್ರೆ ಖಂಡಿತ ಅದು ಯಶಸ್ವಿಯಾಗುತ್ತೆ. ಅಲ್ಲಿ ಅವರ ಕಾರ್ಯಕ್ರಮಗಳು ಯಾವ ರೀತಿ ಅನುಷ್ಠಾನ ಮಾಡಬೇಕು, ಸರ್ಕಾರದ ಯೋಜನೆಗಳೇನಿದೆ ಅನ್ನೋದ್ರ ಬಗ್ಗೆ ಅವರು ಗ್ರಾಮ ಪ ಗ್ರಾಮ ಸಭೆಯಲ್ಲಿ ಹಾಜರಾಗ್ತಕ್ಕಂಥ ಜನರಿಗೆ ತಿಳಿಸುವಂಥ ಕೆಲಸವನ್ನು ಫಸ್ಟ್ ಮೊದಲನೇದಾಗಿ ಮಾಡಬೇಕಾಗುತ್ತೆ. ಗ್ರಾಮ ಸಭೆ ಒಂದನ್ನು ನಾವು ಈ ಒಂದು ವ್ಯವಸ್ಥೆಯಲ್ಲಿ ಸ್ಟ್ರೆಂಥನ್ ಮಾಡಿದ್ದೀವಿ ಅಂತಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಯೋಜನೆಗಳು ಸಕ್ಸಸ್ ಆಗೋದ್ರಲ್ಲಿ ಖಂಡಿತ ಯೋಚನೆ ಇಲ್ಲ. ಯಾಕೆ ಅಂತಂದರೆ ಇವತ್ತು ನಾನು ನಾನು ಆಗಲೇ ಹೇಳಿದೆ ತಮಗೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾನು ಗ್ರಾಮ ಸಭೆಗಳಿಗೆ ಅಟೆಂಡ್ ಆಗಿದ್ದೀನಿ, ಸಾಮಾನ್ಯ ಸಭೆಗೆ ಅಟೆಂಡ್ ಆಗಿದ್ದೀನಿ. ಅಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಅಂದರೆ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು, ಅವರಷ್ಟೇ ಫಲಾನುಭವಿಗಳನ್ನ ಕರ್ಕೊಂಡು ಕೂರಿಸೋವಂಥ ವ್ಯವಸ್ಥೆ ಮಾಡಿ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ನಡೀತಾ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಇಲ್ಲ ಪಂಚಾಯತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹೆಚ್ಚಿನ ರೀತಿಯ ಪ್ರಚಾರವನ್ನು ಕೊಡಬೇಕು. ನೀವು ಪ್ರಚಾರವನ್ನು ಕೊಡದೆ ಕನಿಷ್ಠ ಒಂದು ಮೂರು ದಿನದ ಹಿಂದ್ಗಡೆ ನಾನು ಗ್ರಾಮ ಸಭೆ ಕರೆಯೋಕೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀನಿ, ಟಾಮ್ ಟಾಮ್ ಮಾಡಿಸಿದ್ದೀನಿ ಅಂತಂದರೆ ಆಗಲ್ಲ. ಗ್ರಾಮ ಪಂಚಾಯತಿ ಗ್ರಾಮ ಸಭೆಯಲ್ಲಿ, ವಾರ್ಡ್ ಸಭೆಯಲ್ಲಿ, ಜನವಸತಿ ಸಭೆಯಲ್ಲಿ ನಾವು ಏನೇನು ಚರ್ಚೆ ಮಾಡ್ತೀವಿ, ಯಾವ ರೀತಿ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ನೋಟನ್ನು ಪ್ರತಿಯೊಬ್ಬ ಸದಸ್ಯರ ಮುಖಾಂತರ ಇಲ್ಲ ಪ್ರತಿ ವಾರ್ಡಲ್ಲೂ ಸಹ ಪೇಸ್ಟ್ ಮಾಡೋವಂಥ ಒಂದು ಕೆಲಸವನ್ನು ಪಂಚಾಯತಿ ಮಾಡಬೇಕಾಗುತ್ತೆ. ಅದಕ್ಕೆ ಪೂರಕವಾಗಿ ನಮ್ಮ ನಮ್ಮದೇ ಮೈಸೂರು ಜಿಲ್ಲಾ ಪಂಚಾಯತಿಯಲ್ಲೇ ಕೆಲವು ಗ್ರಾಮ ಪಂಚಾಯತಿಗಳು ಇವನ್ ಜಮಾಬಂದಿ ಇರ್ಬೋದು, ಗ್ರಾಮ ಸಭೆಗಳಿರ್ಬೋದು, ಭಾಳ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥದ್ದು ನೋಡಿದ್ದೀನಿ.
ಗ್ರಾಮ ಸಭೆಯಲ್ಲಿ ಇಂಥ ವಿಷಯ ಚರ್ಚೆ ಆಗುತ್ತೆ, ಇಂತಿಂಥದ್ದೇ ಆಗಬೇಕು, ತದನಂತರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆಗುತ್ತೆ. ಸೊ ಆ ಒಂದು ಕಂಟೆಕ್ಸ್ಟಲ್ಲಿ ನಾವು ಆಲೋಚನೆ ಮಾಡಿದಾಗ ತಮಗೆಲ್ಲ ಗೊತ್ತಿದೆ, ಗ್ರಾಮ ಸಭೆ ಅನ್ನೋದು ಗ್ರಾಮ ಪಂಚಾಯತಿಯ ಒಂದು ಕಾನ್ಸ್ಟಿಟ್ಯೂಷನ್ ಇದ್ದಂಗೆ, ಒಂದು ಅದಕ್ಕೊಂದು ಸಂವಿಧಾನ ಇದ್ದಾಗೆ. ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳನ್ನಾಗಲಿ ಇಲ್ಲ ಅಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ವಿಷಯಗಳನ್ನು ಪೂರಕವಾಗಿ ಅನುಷ್ಠಾನ ಮಾಡಲಿಲ್ಲ ಅಂತಂತಂದರೆ ಕಾಯ್ದೆ ಅಡಿಯಲ್ಲಿ ಅದನ್ನು ಯಾರೇ ಬೇಕಾದ್ರೂ ಪ್ರಶ್ನೆ ಮಾಡುವಂಥ ಅಧಿಕಾರ ಇದೆ. ಈ ಹಂತದಲ್ಲಿ ನಾವು ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸದೃಢಗೊಳಿಸೋದಕ್ಕೆ ಬರೀ ಪಂಚಾಯತ್ ರಾಜ್ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲದೆ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಇನ್ನಿತರೆ ಇಲಾಖೆಗಳ ಪ್ರತಿಯೊಂದು ಮಾಹಿತಿಯನ್ನು ಗ್ರಾಮೀಣ ಜನತೆಗೆ ಕೊಡುವಂಥ ವ್ಯವಸ್ಥೆ ಆಗಬೇಕು. ಮಾಹಿತಿಯ ಕೊರತೆಯಿಂದ ಭಾಳಷ್ಟು ಕಾರ್ಯಕ್ರಮಗಳು ಫೈಲ್ಯೂರ್ ಆಗ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇವತ್ತಿಗೂ ಸಹ ನಾನು ಗ್ರಾಮ ಪಂಚಾಯತಿಗೆ ಹೋಗಿ ಭಾಳಷ್ಟು ಜನಗಳನ್ನ ನಾವು ಕೇಳಿದಾಗ ಗ್ರಾಮ ಪಂಚಾಯತಿ ಸಭೆ, ಗ್ರಾಮ ಪ ಗ್ರಾಮ ಪಂಚಾಯತಿ ಅಂತಂತಂದರೆ ಎಲ್ಲೋ ಒಂದು ರೀತಿಯ ನಿರ್ಲಕ್ಷ್ಯ ಭಾವವನ್ನು ತೋರಿಸ್ತಕ್ಕಂಥದ್ದು ನಾನು ಕಂಡಿದ್ದೀನಿ. ಅವ್ರ ಪಂಚಾಯತಿ ಅವ್ರು ಮಾಡಿಕೊಂಡ್ರು ಸರ್, ನಮಗೇನಾದ್ರ ಬಗ್ಗೆ ಮಾಹಿತಿನೇ ಇಲ್ಲ ಅನ್ನೋದನ್ನು ನಾನು ಕೇಳಿದ್ದೀನಿ. ಅದ್ರ ಜೊತೆಗೆ ಗ್ರಾಮ ಪ ಗ್ರಾಮ ಪಂಚಾಯತಿಯಲ್ಲಿ ಏನು ಕೆಲಸ ಮಾಡ್ತಿದೆ ಅಂತ ನೀವು ಸಾರ್ವಜನಿಕರನ್ನ ಹೋಗಿ ಕೇಳಿ. ಆ ಗ್ರಾಮದ ಸುಮಾರು ನಿಮ್ಮ ಒಂದು ಅರವತ್ತಕ್ಕಿಂತ ಹೆಚ್ಚು ಜನ ತಮ್ಮದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ಅವ್ರು ತೊಡಗಿರ್ತಾರೆ. ಅವ್ರ ಕೆಲಸ ಆಯಿತು, ಅವ್ರ ಜಮೀನಾಯಿತು, ಅವ್ರ ಮನೆ, ಮದುವೆ, ಇನ್ನೊಂದು ಇದ್ರಲ್ಲಿ ತೊಡಗಿರ್ತಾರೆ. ಗ್ರಾಮ ಪಂಚಾಯತಿ ನೀರು ಕೊಡುತ್ತೆ, ಲೈಟ್ ಕೊಡುತ್ತೆ, ಇಲ್ಲ ಕಂದಾಯ ಕಟ್ಸ್ಕೊಳ್ಳುತ್ತೆ ಸರ್ ಅಂತಂತ ಎಷ್ಟು ಹೇಳ್ತಾರೆ ಅಷ್ಟೇ. ಅದನ್ನು ತಪ್ಪಿಸ್ಬೇಕು. ಗ್ರಾಮ ಪಂಚಾಯತಿ ಕಚೇರಿ ಅಂತಂತಂದರೆ ಗ್ರಾಮದ ಅಭಿವೃದ್ಧಿಗಾಗಿರ್ತಕ್ಕಂಥ ಒಂದು ಕಾರ್ಯಾಲಯ. ಬರೀ ನರೇಗಾ ಇಲ್ಲ ಸರ್ಕಾರದಿಂದ ಬಿಡುಗಡೆ ಮಾಡ್ತಕ್ಕಂಥ ಯಾವುದೋ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತಿರ್ಬೋದು, ಬೇರೆ ಇನ್ನಿತರ ಯೋಜನೆಗಳಲ್ಲಿ ಬಿಡುಗಡೆ ಮಾಡ್ತಕ್ಕಂಥದ್ದು ಅಷ್ಟಕ್ಕೆ ನಾನು ಗ್ರಾಮ ಪಂಚಾಯತಿ ಸೀಮಿತ ಆಗಿದೆ ಅನ್ನೋದು ಬರಬಾರ್ದು. ಅದು ಎಲ್ಲ ಇಲಾಖೆಗಳಿಗೆ ಸಮನ್ವಯ ಮಾಡುವಂಥ ಒಂದು ಕಚೇರಿಯಾಗಿ ಕಾರ್ಯನಿರ್ವಹಿಸ್ಬೇಕಾಗುತ್ತೆ. ಆ ಕಾರ್ಯನಿರ್ವಹಣೆ ಮಾಡಬೇಕು ಅಂತಂತಂದರೆ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಇಲಾಖೆಗಳಿದೆ ಅವರನ್ನು ಸಮನ್ವಯ ಮಾಡಿಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಒಬ್ಬ ಪಿ ಡಿ ಒಗೂ ಇರುತ್ತೆ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ಇರುತ್ತೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒಗಳು ಮತ್ತು ಉಪಾಧ್ಯಕ್ಷರು ಮತ್ತು ಆ ಸ್ಥಾಯಿ ಸಮಿತಿ ಯಾರಿರ್ತಾರೆ ಅವರು ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮತ್ತು ಜನವಸತಿ ಸಭೆ ಆಗೋಕ್ಕೆ ಮೊದಲು ಒಂದು ಸಭೆಯನ್ನು ತಮ್ಮ ಹಂತದಲ್ಲೇ ಮಾಡ್ಕೋಬೇಕಾಗುತ್ತೆ. ಆ ಇಲಾಖಾ ಮಟ್ಟದ ಅಧಿಕಾರಿಗಳನ್ನು ಕರೆಸಿ, ಹೆಡ್ ಮಾಸ್ಟರ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಮತ್ತು ಲೈನ್ ಮ್ಯಾನ್ ಇರ್ಬೋದು, ಮತ್ತು ರೇ ರೆವಿನ್ಯೂಗೆ ಸಂಬಂಧಪಟ್ಟಂತೆ ವಿಷಯಗಳಿರ್ಬೋದು. ಆ ವಿಷಯಗಳು ಬಂದಾಗ ನಾವು ಯಾವ ರೀತಿ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಇಲಾಖೆಗೂ ಚರ್ಚೆ ಮಾಡುವಂಥ ಅವಕಾಶವನ್ನು ಕೊಡಬೇಕಾಗುತ್ತೆ.
ನೀವು ಯಾವುದೇ ಒಂದು ಇಲಾಖೆ ಬಗ್ಗೆ ಚರ್ಚೆ ಮಾಡಿದ್ರು ಸಹ ಕೇಂದ್ರ ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ನಾವು ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಅನುಷ್ಠಾನ ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲೇ, ಗ್ರಾಮ ಮಟ್ಟದಲ್ಲೇ ತಮಗೆಲ್ಲ ಗೊತ್ತಿದೆ. ಅವುಗಳನ್ನು ಅನುಷ್ಠಾನ ಮಾಡುವಂಥ ಒಂದು ವಿಧಿವಿಧಾನವನ್ನು ನಾವು ಅರ್ಥಕೋಬೇಕಾಗುತ್ತೆ. ಇವತ್ತು ನಾನು ಭಾಳಷ್ಟು ಜನ ಪಿ ಡಿ ಒಗಳು ಕೇಳಿದ್ದೀನಿ, ಸರ್ ಅದು ಕೃಷಿ ಇಲಾಖೆ ಸಂಬಂಧಪಟ್ಟಿದೆ ಸರ್, ನನ್ನ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ಅದಾಗಬಾರ್ದು. ಅದು ಕೃಷಿ ಇಲಾಖೆ ತಮಗೆ ಹಿಂದಿನ ಪಂಚಾಯತ್ ರಾಜ್ ಕಾಯ್ದೆಯಲ್ಲೂ ಇದೆ, ಈಗ ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಪಂಚಾಯತ್ ರಾಜ್ ಕಾಯ್ದೆಯಲ್ಲೂ ಇದೆ. ಶೆಡ್ಯೂಲ್ ಕೊಟ್ಟಿದ್ದಾರೆ. ಆ ಶೆಡ್ಯೂಲ್ ಪ್ರಕಾರ ಹೋದರೆ ಎಲ್ಲ ಇಲಾಖೆಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನು ಅನುಷ್ಠಾನ ಮಾಡ್ತಿದ್ದಾವೆ, ಆ ಎಲ್ಲ ಇಲಾಖೆಗಳು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥವು. ಈ ಹಿನ್ನೆಲೆಯಲ್ಲಿ ಈ ಯೋಜನೆಗಳನ್ನು ಅನುಷ್ಠಾನ ಮಾಡಿ ಸಕ್ಸಸ್ ಮಾಡಬೇಕು. ಜನರಿಗೆ ಒಂದು ಸಾಮಾಜಿಕ ಮತ್ತು ಆರ್ಥಿಕವಾಗಿ ಅವರು ಸುಸ್ಥಿರವಾದ ಬದುಕನ್ನು ನಡೆಸೋದಕ್ಕೆ ಒಂದು ಗ್ರಾಮ ಯೋಜನೆಗಳ ಅನುಷ್ಠಾನದಲ್ಲಿ ಗ್ರಾಮ ಸಭೆ ಬಹಳ ಮಹತ್ವದ ಒಂದು ಪಾತ್ರವನ್ನು ವಹಿಸುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅದರಲ್ಲಿ ಪ್ರಮುಖವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಮತ್ತು ಪಂಚಾಯತಿ ಅಧ್ಯಕ್ಷರು ಇವರೇನಿದ್ದೀರಿ, ಇವರು ಸರ್ಕಾರದ ಯೋಜನೆಗಳು ನ ಜನಪ್ರತಿನಿಧಿಗಳಿಗೆ ತ ಜನ ಜ ತಮ್ಮ ಸಹೋದ್ಯೋಗಿ ಮಿತ್ರರಿಗೆ ಯಾವ ರೀತಿ ಮಾಹಿತಿಯನ್ನು ಕೊಟ್ಟು ಅವುಗಳನ್ನು ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಮೊದಲು ತಾವು ಅರ್ಥಕೊಳ್ಳುವಂಥ ಕೆಲಸ ಮಾಡಬೇಕಾಗಿದೆ. ಮತ್ತು ಗ್ರಾಮ ಪಂಚಾಯತಿ ಸಭೆ ಅಂತಂತ ತಮಗೆಲ್ಲ ಗೊತ್ತಿರ್ಬೋದು. ಅಲ್ಲಿ ಬರೀ ಒಂದು ಸಬ್ಜೆಕ್ಟ್ ವಿಷಯದ ಸಬ್ಜೆಕ್ಟ್ ಬಂತು ಅಂತಂದರೆ ಆ ಸಬ್ಜೆಕ್ಟ್ ಬಗ್ಗೆನೇ ಬೇಕಾದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡ್ತಾರೆ. ಇಲ್ಲಾಂದರೆ ಅವತ್ತೇ ಏನೋ ಒಂದು ಗಲಾಟೆ ಮಾಡಿಸಿ ಆ ಗ್ರಾಮ ಸಭೆನ ಕ್ಲೋಸ್ ಆಯಿತು ಅನ್ನೋ ಮಟ್ಟಕ್ಕೂ ಬರತಕ್ಕಂಥ ಸನ್ನಿವೇಶಗಳನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಅಂಥ ಸಭೆಗಳಲ್ಲಿ ಭಾಗವಹಿಸಿದ್ದೀನಿ. ಕುಡಿಯೋ ನೀರಿಲ್ಲ ಅಂತಂದ ತಕ್ಷಣ ಗ್ರಾಮ ಪಂಚಾಯತಿ ಮೆಂಬರ್ನ ಯಾಕೆ ಮಾಡಿದ್ವಿ, ಪಿ ಡಿ ಒ ಬರೋದೇ ಇಲ್ಲ, ನಾವು ಹದಿನೈದು ದಿನ ಆಯಿತು ನೀರು ಬಂದು ಏನು ಕ್ರಮ ತಗೊಳ್ಳಲ್ಲ ಅಂತಾರೆ. ಬರೀ ಕುಡಿಯೋ ನೀರಿಗೆ ಅಷ್ಟಕ್ಕೆ ಸೀಮಿತ ಮಾಡಬೇಡಿ, ನೀವು ಬೇರೆ ವಿಷಯನ ಚರ್ಚೆಗೆ ತನ್ನಿ. ಅದು ಸಹ ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಂಥ ವಿಷಯ ಆಗಿರುತ್ತೆ. ಆದರೆ ಆ ಜನಕ್ಕೆ ಗೊತ್ತಿರಲ್ಲ ಪಾಪ, ಅದೇ ಸಮಸ್ಯೆ ಆಗಿರೋದು. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸ ಆಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯವನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಒಬ್ಬ ನೋಡಲ್ ಆಫೀಸರ್ ಅಂತ ಗ್ರಾಮ ಪಂಚಾಯತಿಗೆ ಒಬ್ಬನು ನೇಮಕ ನೇಮಕ ಮಾಡಿರ್ತಾರೆ, ಕಾರ್ಯನಿರ್ವಾಹಕ ಅಧಿಕಾರಿ. ಆ ಕಾರ್ಯನಿರ್ವಾಹಕ ಅಧಿಕಾರಿಯ ಪ ಕಾರ್ಯನಿರ್ವಾಹಕ ಅಧಿಕಾರಿ ನೇಮಕ ಮಾಡಿರ್ತಕ್ಕಂಥ ಒಬ್ಬ ನೋಡಲ್ ಆಫೀಸರ್ ಏನಿದ್ದಾರೆ, ಅವರು ಸಹ ಪ್ರತಿ ವಾರ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡ್ತಾ ಇದ್ದಾರಾ, ಭೇಟಿ ಮಾಡ್ತಾ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಅದನ್ನು ಕಾರ್ಯನಿರ್ವಾಹಕ ಅಧಿಕಾರಿಯು ಸಹ ತಮ್ಮ ಸಭೆಯಲ್ಲಿ ಚರ್ಚೆ ಮಾಡುವಂಥ ಒಂದು ಅವಕಾಶನ ಕೊಡಬೇಕಾಗುತ್ತೆ. ಸೊ ಆಗ ಏನಾಗುತ್ತೆ, ಗ್ರಾಮ ಪಂಚಾಯತಿಯಲ್ಲಿ ಸರ್ಕಾರದ ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಬ ಕಾರ್ಯನಿರ್ವಾಹಕ ಅಧಿಕಾರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗೋದ್ರಲ್ಲಿ ತಪ್ಪೇನಿಲ್ಲ.
ಈ ಹಂತದಲ್ಲಿ ಈಗಾಗಲೇ ಸರ್ಕಾರ ಗ್ರಾಮ ಸ್ವರಾಜ್ ಮತ್ತು ಗ್ರಾಮ ಪಂಚ ಪಂಚಾಯತ್ ರಾಜ್ ಕಾಯ್ದೆ ತಿದ್ದುಪಡಿ ಮಾಡಿರ್ತಕ್ಕಂಥದ್ರಲ್ಲಿ ತಮಗೆಲ್ಲ ಗೊತ್ತಿದೆ. ಮೊದಲನೇದಾಗಿ ಜನವಸತಿ ಸಭೆ ಮತ್ತು ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ, ತದನಂತರ ಗ್ರಾಮ ಪಂಚಾಯತಿಯ ಸಭೆಯಲ್ಲಿ ಮಂಡಿಸಬೇಕು ಅಂತಂತ. ಅದ್ರ ಜೊತೆಗೆ ಇನ್ನಿತರ ಇಲಾಖೆಗಳ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥದ್ದಲ್ಲಿ ಗ್ರಾಮ ಪಂಚಾಯತಿ ಹೆಚ್ಚಿನ ರೀತಿಯ ಜವಾಬ್ದಾರಿಯನ್ನು ವಹಿಸ್ಕೊಳ್ಳುವಂಥಲ್ಲಿ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಒಂದು ರೀತಿಯ ಗ್ರಾಮ ಪಂಚಾಯತಿ ಈ ಒಂದು ವಾರ್ಡ್ ಸಭೆ ಕೊಟ್ಟಿರ್ತಕ್ಕಂಥ ಅಧಿಕಾರ is unimaginable. ನಾವು ಊಹೆಗೂ ನಿಲುಕದ ಒಂದು ಅಧಿಕಾರವನ್ನು ಈ ಕಾಯ್ದೆ ಕೊಟ್ಟಿದೆ. ಈ ಹಿಂದಿನ ಕಾಯ್ದೆಯಲ್ಲಿ ಅದಿರಲಿಲ್ಲ. ಇವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥದ್ದು, ಅನುಷ್ಠಾನ ಮಾಡ್ತಕ್ಕಂಥದ್ದು, ಸೂಪರ್ವಿಷನ್ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಸಹ ಗ್ರಾಮ ಸಭೆ ಕೊಟ್ಟಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಿ ಈಗ ಕಾಯ್ದೆಯಲ್ಲಿ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಸಹ ಪಂಚಾಯತಿ ಮಾಡಲೇಬೇಕಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸಾಕ ಆ ಒಂದು ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತಿಗಳು ಸುದೃಢವಾಗಬೇಕು. ಗ್ರಾಮ ಪಂಚಾಯತಿ ಸುದೃಢ ಆಯಿತು ಅಂತಂತಂದರೆ ಸರ್ಕಾರದ ಯಾವುದೇ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ. ಆ ಒಂದು ಇದಕ್ಕೆ ಪೂರಕವಾಗಿ ನಾನು ಇನ್ನೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅತಿ ಮುಖ್ಯವಾಗಿ ಪ್ರತಿದಿನ ಗ್ರಾಮ ಪಂಚಾಯತಿಯ ಸಭೆಯಲ್ಲಿ ಕುಳಿತುಕೋಬೇಕಾಗುತ್ತೆ. ಕನಿಷ್ಠ ಬೆಳಗ್ಗೆಯಿಂದ ಹತ್ತು ಗಂಟೆ ಕಚೇರಿಗೆ ಹೇಳಿದ್ರೆ ಕನಿಷ್ಠ ನಾಲ್ಕು ಗಂಟೆವರೆಗೂ ಅವರು ಕಚೇರಿಲಿ ಇರಲೇಬೇಕು. ತದನಂತರ ಯಾವುದು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಗ್ರಾಮ ಗ್ರಾಮಗಳಿದ್ದಾವೆ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳನ್ನು ಕರ್ಕೊಂಡೋಗಿ ತಾವು ಭೇಟಿ ಮಾಡಿ ಅಲ್ಲಿ ನಿಜವಾದ ಸಮಸ್ಯೆಗಳು ಏನಿದೆ ಅಂತ ತಮ್ಗೆ ಗೊತ್ತಾಗುತ್ತೆ. ತಾವು ತಾವೇ ಗ್ರಾಮ ಪಂಚಾಯತ್ಗೆ ಹೋಗ್ದೇ ಜನಪ್ರತಿನಿಧಿಗಳಿಂದ ಅವರನ್ನು ಮರಿಮಾಚಿಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಇಲ್ಲ ತಾಲೂಕು ಪಂಚಾಯತಿಯಲ್ಲಿ ಸಭೆ ಇದೆ, ಜಿಲ್ಲಾ ಪಂಚಾಯತಿಯಲ್ಲಿ ಸಿ ಒ ಅವ್ರು ಮೀಟಿಂಗ್ ಕರೆದಾರೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತಂತೇಳಿ ಗ್ರಾಮ ಪಂಚಾಯತಿಗೆ ಹೋಗದೆ ಕಾರ್ಯನಿರ್ವಹಿಸ್ತಾ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥದ್ದು ಮಾಡ್ತಾ ಮಾಡದೇ ಇರ್ತಕ್ಕಂಥದ್ರಿಂದ ಭಾಳಷ್ಟು ಸಮಸ್ಯೆಗಳನ್ನು ತಾವೇ ಅದನ್ನು ಎದುರಿಸ್ತೀರಿ. ಆ ಒಂದು ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತಿಯ ಪಿ ಡಿ ಒಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಜನರ ಬೇಡಿಕೆಗಳಿಗೆ ಅನುಸಾರವಾಗಿ ಮತ್ತು ಗ್ರಾಮದ ಅಭಿವೃದ್ಧಿಗಾಗಿ ತಾವು ಸ್ಪಂದಿಸಿದ್ದೇ ಆದ ಪಕ್ಷದಲ್ಲಿ ಖಂಡಿತ ಗ್ರಾಮ ಗ್ರಾಮಾಭಿವೃದ್ಧಿ ಖಂಡಿತ ಸಕ್ಸಸ್ ಆಗುತ್ತೆ. ಜನ ಬೇಡಿಕೆ ಏನಿರುತ್ತೆ ನೂರಕ್ಕೆ ನೂರು ಪರ್ಸೆಂಟ್ ಗ್ರಾಮ ಪಂಚಾಯತಿ, ಗ್ರಾಮ ಸಭೆ, ವಾರ್ಡ್ ಸಭೆಯಲ್ಲಿ ಅಂತಂತಂದರೆ ಚರ್ಚೆ ಆಗ್ತಕ್ಕಂಥದ್ದು ಮೈನಾಗಿ ಇಲ್ಲ ಫಲಾನುಭವಿಗಳ ಆಯ್ಕೆ ಬಗ್ಗೆ ಆಗುತ್ತೆ, ಕುಡಿಯೋ ನೀರು ಬಗ್ಗೆ ಆಗುತ್ತೆ, ಇಲ್ಲ ಅಂದರೆ ಮನೆ ಪ ಬೇರೆ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದಾಗುತ್ತೆ. ಇದಕ್ಕಷ್ಟಕ್ಕೆ ಸೀಮಿತ ಮಾಡಬೇಡಿ. ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದಾಗ ಆ ಜನಕ್ಕೆ ಖಂಡಿತ ಆ ಮಾಹಿತಿ ಸಿಗುತ್ತೆ. ಅವುಗಳನ್ನು ನೇರವಾಗಿ ಅವತ್ತು ಕೇಳಲಿಲ್ಲ ಅಂದರೂ ಪುನಃ ಗ್ರಾಮ ಪಂಚಾಯತಿ ಸಭೆಗಾದರೂ ಬಂದು ಕೇಳೋವಂಥವ್ರು ಇದ್ದಾರೆ.
ಆ ಒಂದು ಹಿನ್ನೆಲೆಯಲ್ಲಿ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಸಕ್ಸಸ್ ಆಯಿತು ಅಂತಂದರೆ ಜನರಿಗೆ ಸರ್ಕಾರ ಸರ್ಕಾರಗಳು ಏನು ಹಮ್ಮಿಕೊಂಡಿರ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ನಿಜವಾಗಿ ಅವ್ರಿಗೆ ತಲುಪುತ್ತೆ. ಗ್ರಾಮೀಣ ಅಭಿವೃದ್ಧಿ ಖಂಡಿತ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಮಾತಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಜನವಸತಿ ಸಭೆಗಳು ಈಗ ವಾರ್ಡ್ ಮತ್ತು ಗ್ರಾಮ ಸಭೆಗಳಿಗಾಗಲೇ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ಹೊಸದಾಗಿ ನಾವು ಜನವಸತಿ ಸಭೆಗಳನ್ನು ಅಂತೇಳಿ ನಾವು ಮಾತನಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈ ಜನವಸತಿ ಸಭೆಗಳನ್ನು ಎಲ್ಲಿ ಆಯೋಜನೆಯನ್ನು ಮಾಡಬೇಕಾಗ್ತದೆ ನಮ್ಮ ವಾರ್ಡಿನ ಸದಸ್ಯರುಗಳು, ಅದು ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಸರ್.
ಹ್ಞೂ ಹೌದು. ಈಗ ಜನವಸತಿ ಸಭೆಗಳನ್ನು ಎಲ್ಲಿ ಮಾಡಬೇಕು ಅಂತಂತ ತಾವು ಕೇಳಿದ ಮಾಹಿತಿ, ಯಾಕೆಂದರೆ ಅದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಅದು ಮಾಹಿತಿ ಎಲ್ರಿಗೂ ಸಿಕ್ಕಿಲ್ಲ.
ಹೌದು ಸರ್.
ಸೊ ಏಪ್ರಿಲ್ ಒಂದರಿಂದ ಮಾಡಬೇಕಾಗತ್ತೆ.
ಹೌದು.
ಗ್ರಾಮ ಜಿಲ್ಲಾ ಜಿಲ್ಲಾಧಿಕಾರಿಗಳು ನೋಟಿಫಿಕೇಷನ್ ಇಶ್ಯೂ ಮಾಡ್ತಾರೆ, ಇದು ಜನವಸತಿ ಇರ್ತಕ್ಕಂಥ ಪ್ರದೇಶ ಅಂತಂತೇಳಿ ಘೋಷಣೆ ಮಾಡಿದ್ಮೇಲೆ ಅದು ಜನವಸತಿ ಪ್ರದೇಶ ಅಂತ ಆಗುತ್ತೆ.
ಪ್ರದೇಶ. ಹೌದು ಸರ್. Correct sir.
ಉದಾಹರಣೆಗೆ ಮೈಸೂರು ಜಿಲ್ಲೆನೇ ತಮ್ಗೆ ಹೇಳ್ಬೇಕು ಅಂತಂದರೆ
ಹೌದು ಸರ್.
ಸಾವಿರದ ಒಂಬ ಸಾವಿರದ ಮುನ್ನೂರು ಕಂದಾಯ ಗ್ರಾಮಗಳಿದ್ದಾವೆ.
ಗ್ರಾಮ ಕಂದಾಯ ಗ್ರಾಮಗಳು.
ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನವಸತಿ ಪ್ರದೇಶ ಇದೆ. ಜನವಸತಿ ಪ್ರದೇಶ ಅಂದ ಮಾತ್ರಕ್ಕೇ ನಾವು ಅದು ಕಂದಾಯ ಗ್ರಾಮ ಅಲ್ಲ ಅಂದ ಮಾತ್ರಕ್ಕೆ ಜನವಸತಿ ಪ್ರದೇಶ ಆಗಿದ್ದರೂ ಸಹ ಪಂಚಾಯತಿಯಿಂದ ನಾವು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮನೂ ಕೊಡ್ತೀವಿ. ಕುಡಿಯೋ ನೀರು ಕೊಡ್ತೀವಿ, ರಸ್ತೆ ಕೊಡ್ತೀವಿ, ಚರಂಡಿ ಮಾಡಿಕೊಡ್ತೀವಿ ಮತ್ತು ಎಲ್ಲ ರೀತಿಯ ಫಲಾನುಭವಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ.
ಹೌದು ಹೌದು
ಮತ್ತು ಗ್ರಾಮ ಪಂಚಾಯತಿ ಆಸ್ತಿ ನಿರ್ವಹಣೆಯೂ ಸಹ ಪಂಚಾಯತಿ ಮಾಡುತ್ತೆ.
ಹೌದು
ಸೊ ಅಂಥದ್ದನ್ನು ಸಹ ಜನವಸತಿ ಪ್ರದೇಶ ನ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ಘೋಷಣೆ ಮಾಡಿದ ನಂತರ ಅಲ್ಲಿ ಗ್ರಾಮ ಸಭೆ ಮಾಡುವಂಥ ಕೆಲಸ ಆಗಲೇಬೇಕಾಗುತ್ತೆ.
ಹೌದು.
ಹ್ಞೂ
ಅಂತಂದರೆ ಈ ಹೊಸ ಜನವಸತಿಯ ಬ ಒಂದು ಸಭೆಯ ಮೂಲಕ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಟ್ಟ ಕಡೆಯ ಜನರು ಸಹ ಅದರಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಅಂತ ತಮ್ಮ ಮಾತು.
ಹ್ಞೂ ಹೌದು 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 ಖಂಡಿತ ಖಂಡಿತ. ನೋಡಿ, ನಾನು ಆಗಲೇ ಫಸ್ಟೇ ಹೇಳಿದೆ ಒಂದು ಮಾತು ನಿಮಗೆ, ಗ್ರಾಮ ಸಭೆಗೆ ಜನ ಬರೋ ಅಂಥ ಕೆಲಸ ಮಾಡಬೇಕು ಮೊದಲನೇದಾಗಿ.
ಹೌದು. ಕರೆಕ್ಟ್ ಸರ್.
ಎರಡನೇದಾಗಿ ಮಾಹಿತಿ ಕೊಡ್ತಕ್ಕಂಥದ್ದು.
ಹೌದು.
ಇವೆರಡೂ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಹೌದು ಸರ್.
ನಾವು ಎಲ್ಲೋ ನಮಗೆ ಸರ್ಕಾರದ ಆದೇಶ ಇದೆ, ಇದೊಂದು ಗ್ರಾಮ ಪಂಚಾಯತಿಯ ಒಂದು ಶಾಸನಬದ್ಧ ಕರ್ತವ್ಯ ಗ್ರಾಮ ಸಭೆ ಮಾಡ್ತಕ್ಕಂಥದ್ದು, ಸೊ ನಾವು ಮಾಡಿದ್ರೆ ಆಯ್ತಪ್ಪ ಅಂತ ಡಾಕ್ಯುಮೆಂಟೇಷನ್ ಪರ್ಪಸ್ಗೆ ಮಾಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ.
ಹೌದು.
ಇನ್ನು ಇನ್ನು ನೂರು ವರ್ಷ ಆದರೂ ಸಹ ಅದು ಅದರಿಂದ ಏನೂ ಪ್ರಯೋಜನ ಆಗಲ್ಲ.
ಹೌದು ಸರ್.
ಆದರೆ ಬದ್ಧತೆ ಮತ್ತು ಜವಾಬ್ದಾರಿಯಿಂದ ನಾವು ಮಾಡಿದ್ದೇ ಆದ ಪಕ್ಷದಲ್ಲಿ ಖಂಡಿತ ಪ್ರಾಬ್ಲಮ್ ಸಾಲ್ವ್ ಆಗ ಖಂಡಿತ ಅವಕಾಶ ಇದೆ.
ಹೌದು. ಹೌದು ಸರ್. ಈಗಾಗಲೇ ತಾವು ಹೇಳ್ತಾ ಇದ್ರಿ ಸರ್ ಗ್ರಾಮ ಸಭೆ ಮತ್ತು ಗ್ರಾಮ ಪಂಚಾಯತಿಯ ಸಭೆಗಳ ಬಗ್ಗೆ.
ಹ್ಞೂ ಹ್ಞೂ
ಈಗ ಹಿಂದೆ ನಾವು ಗ್ರಾಮ ಸಭೆಯನ್ನು ಪಂಚಾಯತಿ ವ್ಯಾಪ್ತಿಗೆ ನಾವು ಮಾಡ್ತಾ ಇದ್ವಿ.
ಹ್ಞೂ
ಈಗ ಇತ್ತೀಚಿನ ಇದರ ಪ್ರಕಾರ ಗ್ರಾಮ ಸಭೆಯನ್ನು ನಾವು ಏನಾದರೂ ತಿದ್ದುಪಡಿಗಳಿದೆಯಾ ಸರ್, ಬದಲಾವಣೆಗಳೇನಾದ್ರು ಇದೆಯಾ?
ಈ
ಗ್ರಾಮ ಸಭೆ ಪ್ರತಿ ಕಂದಾಯ ಗ್ರಾಮಕ್ಕೆ ಮಾಡಬೇಕಾ ಅಥವಾ ಗ್ರಾಮ ಸಭೆಯ ಅಥವಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಗ್ರಾಮ ಸಭೆಯನ್ನು ಮಾಡಬೇಕಾ, ಆ ಥರದ್ದೇನಾದರೂ ಇದೆಯಾ ಸರ್?
ಹ್ಞೂ ಹ್ಞೂ ಇಲ್ಲ, ಆ ರೀತಿ ಆ ರೀತಿ ಏನಿಲ್ಲ ಆ ರೀತಿ ಏನಿಲ್ಲ.
ಅಂದರೆ ಪ್ರತಿ ಕಂದಾಯ ಗ್ರಾಮದಲ್ಲೂ?
ಎಸ್, ಪ್ರತಿ ಜನವಸತಿ ಗ್ರಾಮದಲ್ಲೂ ಕಂದಾಯ ಗ್ರಾಮದಲ್ಲೂ ಮಾಡಿದ್ಮೇಲೆ ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಮಾಡಬೇಕಾಗುತ್ತೆ.
ಹೌದು ಹೌದು. ಒಟ್ಟಾರೆ ಗ್ರಾಮ ಸಭೆ, ಜನವಸತಿ ಸಭೆ, ವಾರ್ಡ್ ಸಭೆಗಳಲ್ಲಿ ಆಯ್ಕೆಯಾಗ್ತಕ್ಕಂತಹ ಪ್ರತಿಯೊಂದು ಚಟುವಟಿಕೆಗಳು, ಕಾಮಗಾರಿಗಳು ಸಹ ಜನರ ಒಂದು ಭಾಗವಹಿಸುವಿಕೆ ಮೂಲಕ ತೆಗೆದುಕೊಳ್ತಕ್ಕಂತಹ ಒಂದು ಅವರ ಭಾಗವಹಿಸುವಿಕೆ ಮತ್ತು ಯೋಜನೆ ರೂಪಿಸುವುದರಲ್ಲಿ ಅವರ ಪ್ರಯತ್ನ ಬಹಳ ಹೆಚ್ಚಾಗಿದೆ ಅಂತಕ್ಕಂಥದ್ದು.
ಹೌದು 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 ಖಂಡಿತ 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 ಖಂಡಿತ. ನೋಡಿ, ಈಗ ನಾನು ಕೆಲವು ಗ್ರಾಮ ಪಂಚಾಯತಿಗೆ ಹೋಗಿದ್ದೆ, ಭಾಗವಹಿಸಿದೆ ಅಂತ ತಮ್ಗೆ ಹೇಳಿದ್ದೀನಿ.
ಹೌದು ಸರ್.
ಅಲ್ಲಿ ಖಂಡಿತ ಯಾರೂ ನಮಗೆ ನಮ್ಮ ಮನೆ ಮುಂದೆ ಫಸ್ಟ್ ಕ್ಲಾಸಾಗಿ ಟಾರ್ ರೋಡ್ ಹಾಕಿ ಗ್ಲೇಸ್ಡ್ ಟೈಲ್ಸ್ ಹಾಕಿ ನಮಗೆ ಟಾಯ್ಲೆಟ್ ಕೊಡಿ ಅಂತ ಕೇಳಲ್ಲ.
ಹೌದು ಹೌದು
ಗ್ರಾಮ ಪಂಚಾಯತಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅನುಷ್ಠಾನ ಮಾಡಿಲ್ಲ ಅಂತಲೇ ಕೇಳ್ತಾರೆ.
ಹೌದು ಹೌದು.
ಸೊ ಇನ್ನು ಬೇರೆ ಇಲಾಖೆ ಬಗ್ಗೆ ನಾವು ಪ್ರಶ್ನೆ ಮಾಡೋಂಗೇ ಇಲ್ಲ.
ಕರೆಕ್ಟ್.
ಸೊ ಶೌಚಾಲಯ ಕಟ್ಟಬೇಕಾಗುತ್ತೆ, ಇಲ್ಲ ಯಾವುದೋ ಒಂದು ರಸ್ತೆ ಕೇಳ್ತಾರೆ, ಇಲ್ಲ ಒಂದು ಚರಂಡಿ ಕೇಳ್ತಾರೆ, ಇಲ್ಲ ನೀರು ಸರಿಯಾಗಿ ಬರ್ತಿಲ್ಲ, ಇಲ್ಲ ಬೀದಿ ದೀಪ ಆಗ್ತಾಯಿಲ್ಲ, ಇಲ್ಲ ಪಿ ಡಿ ಒ ಬರ್ತಾಯಿಲ್ಲ, ಇಷ್ಟನ್ನೇ ಹೇಳ್ತಾರೆ.
ಹೌದು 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 ಹೌದು
ಇಷ್ಟಕ್ಕೆ ಸೀಮಿತ ಆದರೆ ಅದು ಯಶಸ್ಸಾಗಲ್ಲ.
ಒಟ್
ಅದು ಅದರಿಂದ ಅಭಿವೃದ್ಧಿ ಅನ್ನೋದು ಶೂನ್ಯ ಬಿಟ್ಟರೆ ಏನೋ ಆ ಟೈಮ್ ಬೀಯಿಂಗ್ ಏನೋ ಗಲಾಟೆ ಆಗುತ್ತೆ, ಪೋಸ್ಟ್ಪೋನ್ ಮಾಡ್ತಾರೆ, ಬರ್ತಾರೆ.
ಹೌದು
ತಿರುಗಿ ಅದನ್ನು ಅದನ್ನೇ ಉದ್ದೇಶ ಇಟ್ಕೊಂಡ್ಬಿಟ್ಟು ಅಲ್ಲಿ ಗ್ರಾಮ ಸಭೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ ಅಂತಂತ ಹೇಳ್ತಾರೆ.
ಹೌದು
That is wrong. See, ಯಾವತ್ತು ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದು ಭಾಳ ಕಷ್ಟ ಇದೆ, ಒಪ್ಕೊಳ್ತೀವಿ. ಬಟ್ ಆದರೆ ಆ ವ್ಯವಸ್ಥೆಗೆ ತಕ್ಕನಾಗಿ ನಾವು ಆ ಕೆಲಸವನ್ನು ಮಾಡ್ತಕ್ಕಂಥ ಅವ್ರ ಬೇಡಿಕೆ ಏನಿದೆ ಅದನ್ನು ಕೊಡುವಂಥ ಕೆಲಸ ಮಾಡಿದ್ರೆ ಜನ ನಮ್ಮನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ, ಇಲ್ಲ ಅಂತಂತಿಲ್ಲ. ಕೆಲವು ಅದೇ ಒಳ್ಳೆ ಪಿ ಡಿ ಒ ನಮ್ಗೆ ಇದೇ ಪಿ ಡಿ ಒ ಇರಲಿ ಅಂತಂತ ಕೇಳ್ತಾರೆ.
ಬೇಕು.
ಗೊತ್ತಿರ್ಬೇಕು ನಿಮಗೆ, ನನ್ನ ಎಕ್ಸ್ಪೀರಿಯೆನ್ಸ್ ಇದೆ ಸರ್, ಆ ಪಿ ಡಿ ಒ ನಮ್ಗೆ ಹಾಕ್ಕೊಡಿ ಸರ್ ಅಂತಾರೆ.
ಹೌದು, ಬೇಡಿಕೆಯನ್ನು. ಹೌದು ಸರ್. ಹೌದು
ಯಾಕೆ? ತನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ವೀಪರ್ಸ್ ಸಿಗಲಿಲ್ಲ ಅಂತಂದ್ರೂ ಸಹ ಬೇರೆ ಗ್ರಾಮ ಪಂಚಾಯತಿ ಇಲ್ಲ ಬೇರೆ ಕಡೆಯಿಂದ ಕರ್ಕೊಂಬಂದು ಚರಂಡಿ ಕ್ಲೀನ್ ಮಾಡಿಸಿ ಅದನ್ನು ಶುದ್ಧೀಕರಣ ಮಾಡಿ ಕೊಡ್ತಕ್ಕಂಥ ಪಿ ಡಿ ಒಸ್ನು ನನ್ನ ನಾನು ನೋಡಿದ್ದೀನಿ.
ಹೌದು ಸರ್.
ಅಂತ ಅಂಥವ್ರನ್ನ ಕೊಡಿ ಅಂತ ಡಿಮ್ಯಾಂಡ್ ಇದೆ. ಯಾಕೆ? ಅವ್ರಿಗೊಂದು ಜವಾಬ್ದಾರಿ ಇದೆ, ಸ್ಪಂದನೆ ಇದೆ, ಜನಕ್ಕೆ ಹತ್ತಿರವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದನ್ನು ಪಂಚಾಯತಿ ಮಾಡ್ತಾಯಿದೆ ಕೆಲಸ ಅನ್ನೋ ಒಂದು ನಂಬಿಕೆ ಬರುವಂಥ ಒಂದು ಕೆಲಸ ಆಗಬೇಕು.
ಸ್ಪಂದನೆ ಹೌದು
ಪಂಚಾಯತಿ ಅಂತಂತಂದರೆ ಬರೀ ಆಯ್ಕೆ ಮಾಡಿ ಕಳಿಸಿದ್ದೀವಿ ಅವ್ರದ್ದೇ ಜವಾಬ್ದಾರಿ ಅನ್ನೋ ಮಟ್ಟಕ್ಕೂ ಇರಬಾರ್ದು.
ಹೌದು
ಅಲ್ಲಿ ಜನರ ಪಾತ್ರನೂ ಇರುತ್ತೆ. ಉದಾಹರಣೆಗೆ ಕೆಲವು ಕಡೆ ಚರಂಡಿ ಭಾಳಷ್ಟು ಚೆನ್ನಾಗಿ ಕಟ್ಟಿರ್ತಾರೆ,
ಹೌದು.
ಕಟ್ಟಿದ್ರು ಸಹ ಚರಂಡಿ ಗ್ರಾಮ ಪಂಚಾಯತಿ ಓಟ್ ಹಾಕಿದ್ವಿ, ಕಂದಾಯ ಕಟ್ತೀವಿ, ಅವರೇ ಹೋಗಿ ಅವರೇ ಬಂದು ಯಾಕೆ ಕ್ಲೀನ್ ಮಾಡಲ್ಲ ಅಂತ ಕೇಳ್ತಾರೆ.
ನಿರ್ವಹಣೆ ಆ ನಿರ್ವಹಣೆ ಜವಾಬ್ದಾರಿಯನ್ನು.
ಹಾಂ, ಆ ಜ ನನ್ನ ಮನೆ ಮುಂದೆ ಚರಂಡಿ ಸರ್ಕಾರ ಕಟ್ಸ್ಕೊಟ್ಟಿದೆ ಪಂಚಾಯತಿ, ನಾನು ಅದನ್ನು ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಜವಾಬ್ದಾರಿ ನಮ್ಮ ಜನಗಳಿಗೂ ಇಲ್ಲ.
ಹೌದು
ಅದರಿಂದ ನನಗೆ ಆ ಚರಂಡಿಯಲ್ಲಿ ಅಷ್ಟು ಗಲೀಜಿದೆ, ನೀರಿದೆ ಅಂತಂತಂದರೆ ನನ್ನ ಮನೆಗೆ ತೊಂದರೆ ಆಗುತ್ತೆ, ನನ್ನ ಮಕ್ಕಳಿಗೆ ಕಾಯಿಲೆ ಬರುತ್ತೆ ಅನ್ನೋ ಒಂದು ಒಂದು ಪರಿಕಲ್ಪನೆ ಅವರಲ್ಲಿಲ್ಲ.
ಹೌದು
ಇದನ್ನು ಉಂಟು ಮಾಡುವಂಥ ಒಂದು ಪ್ರಜ್ಞಾವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಪಂಚಾಯತಿ.
ಹೌದು ಸರ್.
ಆಗೇನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಯಾವುದೇ ಕಾರ್ಯಕ್ರಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಂದಿರತಕ್ಕಂಥದ್ದು, ಅವ್ರು ಯಾವುದೇ ಇಲಾಖೆ ತಂದಿರತಕ್ಕಂಥ ಇರ್ಬೋದು, ಜನಗಳಿಗೆ ಅನುಕೂಲ ಆಗಲಿ, ಜನರಿಗೆ ಉಪಯೋಗ ಪಡ್ಕೊಂಡು ಅವರು ಒಂದು ಆರ್ಥಿಕ ಒಂದು ಸಬಲತೆಯನ್ನು ಪಡೀಲಿ ಅಂತಂತೆ ತಂದಿರುತ್ತೆ.
ಹೌದು.
ಆದರೆ ಅನುಷ್ಠಾನ ಮಾಡೋ ಹಂತದಲ್ಲಿ ನಾವು ಫೇಲ್ಯೂರ್ ಆಗ್ತೀವಿ ಅಂತಂತಂದರೆ ಯಾವುದೇ ಸರ್ಕಾರ ಏನೂ ಮಾಡೋಕ್ಕಲ್ಲ. ಅದಕ್ಕೆ is ಜನರಿಗೆ ಹತ್ರವಾಗಿರ್ತಕ್ಕಂಥ ಒಂದು ಸರ್ಕಾರಿ ಕಚೇರಿ ಸಂಸ್ಥೆ ಅಂತಂತಂದರೆ ಗ್ರಾಮ ಪಂಚಾಯತಿನೇ.
ಹೌದು ಸರ್.
ಇಲ್ಲ ಜಿಲ್ಲಾ ಪಂಚಾಯತಿನೂ ದೂರ ಇರುತ್ತೆ, ತಾಲೂಕ್ ಪಂಚಾಯತ್ ಕೇಳ್ತಾರೆ ಅವ್ರನ್ನೆಲ್ಲ, ಜಿಲ್ಲಾ ಪಂಚಾಯತ್ ಕೇಳ್ತಾರೆ, ತಾಲೂಕ್ ಪಂಚಾಯತ್ನೂ ಕೇಳ್ತಾರೆ, ಶಾಸಕರು ಎಲ್ಲ ಕೇಳ್ತಾರೆ ಪ್ರತಿಯೊಂದೂ. ಆದರೆ ನಿಜವಾಗಿ ವಾಸ್ತವಾಂಶವಾಗಿ ಅವ್ರ ಜನರ ಜೊತೆ ಬದುಕ್ತಾ ಇರ್ತಕ್ಕಂಥವ್ರು, ವಾಸ ಮಾಡ್ತಾ ಇರ್ತಕ್ಕಂಥ ಜನಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು, ಪಿ ಡಿ ಒಗಳು.
ಭಾಳ ಧನ್ಯವಾದಗಳು ಸರ್. ಸಾಕಾಗಷ್ಟು ವಿಷಯಗಳನ್ನು ಜನವಸತಿ, ವಾರ್ಡ್ ಮತ್ತು ಗ್ರಾಮ ಸಭೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಿದ್ದೀರಿ. ವಿಶೇಷವಾಗಿ ಜನಪ್ರತಿನಿಧಿಗಳ ಪಾತ್ರ, ನಮ್ಮ ಗ್ರಾಮ ನಮ್ಮ ಯೋಜನೆಯಲ್ಲಿ ಅವರ ಭಾಗವಹಿಸುವಿಕೆ, ಮನೋಭಾವದ ಬದಲಾವಣೆ ಮತ್ತು ವಿವಿಧ ಇಲಾಖೆಗಳನ್ನು ಹೇಗೆ ಸಮನ್ವಯತೆಯನ್ನು ಮಾಡ್ಕೋಬೇಕು ಅಂತಕ್ಕಂತಹ ಆ ವಿಚಾರಗಳನ್ನು ತಮ್ಮ ಅನುಭವದ ಮೂಲಕ ಸಾಕಾಗಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ. ಇದರ ಹಿನ್ನೆಲೆಯಲ್ಲಿ ಆ ಮುಂದಿನ ನಮ್ಮ ಎಲ್ಲ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳು ಉತ್ತಮ ರೀತಿಯಾಗಿ ಆ ಯೋಜನೆಯನ್ನು ರೂಪಿಸಿನಲ್ಲಿ ಸಫಲತೆ ಸಫಲತೆಯನ್ನು ಪಡೀತಾರೆ ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕಾಗಿ ಸಂಸ್ಥೆಯ ಪರವಾಗಿ ಮತ್ತು ಈ ಅಧಿವೇಶನದ ಪರವಾಗಿ ನಾನು ತಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಸರ್. ನಮಸ್ತೆ ಸರ್, ಧನ್ಯವಾದಗಳು.